ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪತ್ತೆಪುರ ಗ್ರಾಮದ ಹೊಸ ಫ್ಲಾಟ್ನಲ್ಲಿ ಕ್ರಿಮಿ ಕೀಟಗಳ ತಾಣವಾದ ಮುಖ್ಯ ರಸ್ತೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತುಂಬಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಪತ್ತೇಪುರ ಗ್ರಾಮದಲ್ಲಿ ಹೊಸ ಫ್ಲಾಟ್ನ ಮುಖ್ಯ ರಸ್ತೆಯಲ್ಲಿ ಚರಂಡಿ ನೀರು ಸರಿಯಾಗಿ ಹರಿಯದೇ ಇದ್ದ ಕಾರಣ ಕ್ರಿಮಿ ಕೀಟಗಳ ತಾಣವಾಗಿ ಮಾರ್ಪಟ್ಟಿದೆ. ಈ ಮುಖ್ಯ ರಸ್ತೆಯಲ್ಲಿ ದಿನಾಲು ನೂರಾರು ಜನ ಓಡಾಡ್ತಾ ಇದ್ದು, ಜನ ಮೂಗ್ ಮುಚ್ಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಚಿಕ್ಕ ಮಕ್ಕಳು, ಶಾಲಾ ಮಕ್ಕಳು, ವೃದ್ಧರು ತಿರುಗಾಡೋಕೆ ತುಂಬಾ ತೊಂದರೆ ಆಗ್ತಿದೆ. ಗ್ರಾಮಸ್ಥರು ಮತ್ತು ದಾರಿ ಹೋಕರು ಸೇರಿ ಗ್ರಾಮ ಪಂಚಾಯಿತಿಯ ಗಮನಕ್ಕೆ ತಂದ್ರೂ ಒಂದು ಸಾರಿಯಾದ್ರೂ ಬಂದು ಸ್ವಚ್ಛತಾ ಕಾರ್ಯಕ್ರಮವನ್ನ ಕೈಗೊಂಡಿಲ್ಲ. ಆದ್ರೆ ಅದಕ್ಕೆ ಶಾಶ್ವತವಾಗಿ ಪರಿಹಾರವನ್ನ ಕೂಡ ಮಾಡ್ತಾ ಇಲ್ಲ. ಆದರೆ ಮತ್ತೆ ಮೊದಲಿನ ತರ ಕೊಳಚೆ ಸ್ಥಿತಿ ಅಲ್ಲೇ ಉಲ್ಬಣವಾಗ್ತಿದೆ. ಆದ ಕಾರಣ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮದ ಪಂಚಾಯತ್ ಸದಸ್ಯರು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಗ್ರಾಮಸ್ಥರು, ದಾರಿ ಹೋಕರು, ಅಲ್ಲಿನ ಸುತ್ತಮುತ್ತಲಿನ ಮನೆಯವರು ಆಗ್ರಹಿಸುತ್ತಿದ್ದಾರೆ. ವರದಿ Usman Bhagwan, news twenty six Kannada, Muddebihal. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.